ರಾಜ್ಯ ಮಟ್ಟದ ವಾಲಿಬಾಲ್ ಬಾಲಕಿಯರು ಹದಿನಾಲ್ಕು ಮತ್ತು ಹದಿನೇಳು ವಯೋಮಿತಿಯ ಕ್ರೀಡೆ ವಾಲಿಬಾಲ್.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ರಾಜ್ಯ ಮಟ್ಟಕ್ಕೆ ಭಾಗವಹಿಸಿರುವಂತಹ ಬೆಳವಾಡಿ ಶಾಲೆಯ ಖೋಖೋ ತಂಡ ವೇದಿಕೆಗೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಬಿತ್ತಲ್ಲ ಬಿತ್ತಲ್ಲ.
Very good.
ಹಾಂ, ಭಾರಿ ಶಾಟ್ ಬಂತಲ್ಲ. ಕೊಡ್ಲೇ ಅಲ್ಲಿ. ಹಾಂ,
ಹ್ಮ್.
ಏ
Under fourteen boys Belagavi versus Bengaluru. Under fourteen boys Belagavi versus Bengaluru.
ಬಾಲಕಿಯರ ವಾಲಿಬಾಲ್.
ಕಾಲ್ ರೂಪ ಹತ್ರ ಬನ್ನಿ ಬೇಗ.
ವಿಜಯ್ ಹೋಗೋಣ.
ಹಾಂ, ಬರ್ರಿ.
Bengaluru
ಮತ್ತೆ ಎಂತ ಮಾಡೋದೈತಿ ಇಲ್ಲೆಲ್ಲ ಇದು ಮತ್ತೆ ನಿಲ್ಲದಾರ ನಿಲ್ರಿ ಒಂದಿಷ್ಟೊತ್ತು ಸರ್.
ಸೈಡ್ ನಿಂತ್ಕೋಬೇಕ ಬಸವರ ರವೀಣ,
ಆಯ್ ನಳ್ಳಿ ನಿಲ್ಲನ್ರಿ ಹೋಗಿ.
ಹಾ,
ಒಂದೇ ಸೈಡ್ ನಿಂತ್ಕೋಬೇಕ.
Bengaluru and versus Belagavi.
ಬಿತ್ತು ಬಿತ್ತು ಬಿತ್ತು.
ಇಲ್ಲ, ಈ ಕಡೆ ನಿಲ್ಲಕ್.
ಹಾಂ.